Guys, welcome to another video. ಇವತ್ತಿನ ವಿಡಿಯೋದಲ್ಲಿ ನಾನೇನು ತಿಳಿಸ್ಕೊಡ್ತೀನಿ ಅಂದರೆ, ನಮ್ಮ ಮನೇಲಿ ಯಾವ ಯಾವ ಥರ ಜೊತೆ ಹಾಕ್ತೀವಿ ಅಂತ ಫ್ರೆಂಡ್ಸ್. ಫಸ್ಟು ನಾವೇನು ಮಾಡ್ತೀವಿ ಅಂದರೆ, ಯಾವುದು ಗಂಡು ಮತ್ತು ಹೆಣ್ಣು ಸೆಲೆಕ್ಟ್ ಮಾಡ್ಕೋತೀವಿ. ಸೆಲೆಕ್ಟ್ ಮಾಡ್ಕೊಂಡಿದ್ದಾದಮೇಲೆ ಹೆಣ್ಣು ಗಂಡು ಈ ಥರ ಆಪೋಸಿಟ್ ಆಪೋಸಿಟ್ ಹಾಕೋತೀವಿ. ಈ ಥರ ಕಾನಿಲಿ ಹಾಕೊಂಡು ಒಂದು 4 ದಿನ ಈ ಥರ, ಒಂದು 5 ದಿನ ಕಮ್ಮಿ ಅಂದರೆ ಒಂದು 5 ದಿನ ಮೇಯಿಸ್ತೀವಿ. ಆಮೇಲೆ ಮೇಯಿಸ್ತಾ ಹೆಣ್ಣಿಗೆ ದಪ್ಪಕಾಳು ಕೊಡ್ತೀವಿ. ಒಂದು ದಿನ ಬಿಟ್ಟು ಒಂದು ದಿನ ಕಡಲೆಕಾಳಲ್ಲಿ ಕಳೆ ಬೀಜ ಅಲ್ಲಿ ಕೊಡ್ತೀವಿ. ಒಂದು ವಾರ ಆದಮೇಲೆ ಏನು ಮಾಡ್ತೀವಿ, ನೆಕ್ಸ್ಟ್ ಈ ಥರ ಇರೋವನ್ನ ನೋಡ್ತೀವಿ. ಜೊತೆ ಈ ಥರ ನೋಡಿ ಮಸ್ತಿ ತೋರಿಸ್ತೈತೆ ಹೆಣ್ಣು. ನೆಕ್ಸ್ಟ್ ಆ ಥರ ಮಸ್ತಿ ಹೆಣ್ಣಾದಮೇಲೆ ಇವನ್ನ ಒಟ್ಟಿಗೆ ಬಿಟ್ಟು ಜೊತೆ ಹಾಕಿ ನೋಡ್ತೀವಿ. ತುಳಿದ್ರೆ ಒಟ್ಟಿಗೆ ಒಂದು ಅವಕ್ಕೆ ಅಂತ ಸಪ್ರೇಟ್ ಗೂಡೊಳಗೆ ಹಾಕ್ಬಿಟ್ಟು ಜೊತೆ ಮಾಡ್ತೀವಿ. ಆಗಲಿಲ್ಲ ಅಂದರೆ ಮತ್ತೆ ಇನ್ನೊಂದು 3 ದಿನ ಕಂಟಿನ್ಯೂ ಮಾಡ್ತೀವಿ ಇದೇ ಥರ. ಪಕ್ಕ ಆದ್ಮೇಲೆ ನಮ್ಮ ಹತ್ರ 100% ಜೊತೆ ಆಗಿವೆ, ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದಾದಮೇಲೆ ನೆಕ್ಸ್ಟ್ ಯಾವ ಥರ ಇದು ಮಾಡ್ತೀನಿ ಅಂತ ಈಗ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಈ ಥರ ಜೊತೆ ಹಾಕ್ಬಿಟ್ಟು ಬಿಟ್ಟು ನೋಡ್ತೀವಿ. ಹೆಣ್ಣು ಕುತ್ಕೋತೈತೆ, ಅಂದರೆ ಅಲ್ಲಿ ಪ್ಲೇಸ್ಮೆಂಟ್ ಕರೆಕ್ಟಾಗಿಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ಈ ಥರ ಒಂದು ಸಲ ಇದು ಒಂದು 2-3 ಸಲ ತುಳಿದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ತೀವಿ ಅಂದರೆ, ನಾವು ಜೊತೆಗಳಿಗೆ ಅಂತ ಗೂಡು ಮಾಡಿಸಿರ್ತೀವಿ ಇಲ್ಲಿ ಇಲ್ಲಿ ಇಲ್ಲಿ. ನೆಕ್ಸ್ಟ್ ಈ ಗೂಡುಗಳಲ್ಲಿ ಯಾವುದಕ್ಕಾದ್ರು ಒಂದಕ್ಕೆ ಹಾಕ್ಬಿಟ್ಟು ಮೊಟ್ಟೆ ತೆಗಿಸ್ತೀವಿ ಫ್ರೆಂಡ್ಸ್. ಇಷ್ಟ ಫ್ರೆಂಡ್ಸ್, ಒಂದು 2-3 ಸಲ ತುಳ್ಸಾದ್ಮೇಲೆ ವಾಪಸ್ ಒಂದು ಗೂಡಿಗೆ ಅಂತ ಸಪ್ರೇಟ್ ಗೂಡಿಗೆ ಅಂತ ಬಿಟ್ಬಿಡ್ತೀವಿ ಅವನ್ನ. ಆಲ್ಮೋಸ್ಟ್ ಇವಾಗ ಹಾಕಿರೋ ಜೊತೆಗಳೆಲ್ಲ ಹೋದ ವೀಡಿಯೋದಲ್ಲಿ ತೋರಿಸ್ದಂಗೆ ಎಲ್ಲ ಮೊಟ್ಟೆ ಕೊಟ್ಟು ಕಾವು ಕುಂತವೆ. ಈಗ ಹಾಕಿರೋ ರೀಸೆಂಟಾಗಿ ಒಂದು ವೀಡಿಯೋಗೋಸ್ಕರ ಜೊತೆ ಮಾಡಿದ್ದು ಫ್ರೆಂಡ್ಸ್. ಇದು ಹಾಕಿರೋ ಜೊತೆಗಳಲ್ಲಿ ಹೆಣ್ದು ಮತ್ತು ಗಂಡ್ದು ಕಣ್ಣು ಮತ್ತು ಕಳ್ಳಿ ಯಾವ ಥರ ಹಾಕಿದ್ದೀವಿ ಅಂತ ತೋರಿಸ್ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಹೆಣ್ಣು ಗಂಡು ಎರಡೂ ಫ್ರೆಂಡ್ಸ್. ಇದು ಹೆಣ್ದು ಕಣ್ಣು, ಅನಾರಿ ಕಣ್ಣುಗಳು ಮಿಕ್ಸ್ ಮಾಡ್ಕೋತೀವಿ ಫ್ರೆಂಡ್ಸ್ ನಾವು ಆದಷ್ಟು. ಕಳ್ಳಿ ಲಾಲ್ ಕಟ್ಟಿರೋವನ್ನ ಹಾಕೋತೀವಿ ಫ್ರೆಂಡ್ಸ್ ನಾವು. ನೆಕ್ಸ್ಟು ಫ್ರೆಂಡ್ಸ್, ಇದು ಹೆಣ್ಣು ಶಾರ್ಟ್ ಇರ್ತವೆ, ಗಂಡು ಬಾಲ ಹೊಡೆದ್ಬಿಟ್ಟಿದ್ದೀವಿ ನಾವು, ಅದಕ್ಕೆ ಗೊತ್ತಾಯ್ತಿಲ್ಲ. ಗಂಡು ಒಳ್ಳೆ ಲೆಂತ್ ಇದೆ, ಹೆಣ್ಣು ಮೀಡಿಯಮ್ಮು ಆ ಥರ. ಈಗ ಗಂಡು ತೋರಿಸ್ಕೊಡ್ತೀನಿ. ನೆಕ್ಸ್ಟು ಫ್ರೆಂಡ್ಸ್, ಇದು ಗಂಡು. ಏನು ರವೆ ಕಣ್ಣು ಅಂತೀವಿ ನಾವು. ಇದರಲ್ಲೂ ಲೈಟಾಗಿ ಅನಾರಿ ಐತೆ. ನಾವು ಮೇಯ್ನು ಅನಾರಿನ ಮಿಕ್ಸ್ ಮಾಡ್ಕೊಂಡೇ ಮಾಡ್ತೀವಿ ಫ್ರೆಂಡ್ಸ್. ಲಾಲ್ ಕಟ್ಟು ಅಷ್ಟೇ, ಅದರಲ್ಲಿ ಲೈಟಾಗಿತ್ತು, ಇದರಲ್ಲಿ ಫುಲ್ಲು ಗರಿ ಫುಲ್ ಐತೆ, ಡಾರ್ಕ್ ಆಗೈತೆ. ಈ ಥರ ಜೊತೆ ಮಾಡ್ತೀವಿ ಫ್ರೆಂಡ್ಸ್ ನಾವು.
ಇವತ್ತಿನ ವೀಡಿಯೋದಲ್ಲಿ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ನಿಮ್ಗೆ ಯಾವ ಥರ ವೀಡಿಯೋ ಮಾಡಬೇಕು ಅಂತ ಕಮೆಂಟಲ್ಲಿ ತಿಳಿಸ್ಕೊಟ್ರೆ ಆ ಥರನೇ ವೀಡಿಯೋ ಮಾಡ್ತೀವಿ ಫ್ರೆಂಡ್ಸ್. Thank you friends.